ಅಟ್ಟೂರು ಗೇಟ್ ಬಳಿ ಇರುವ ಹಜರತ್ ಸೈಯದ್ ಮೊಹಿದ್ದೀನ್ ಶಾವಲಿ ದರ್ಗಾದಲ್ಲಿ ಭಾವೈಕ್ಯತೆಯ ಮೊಹರಂ ಆಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಅಟ್ಟೂರು ನಿಡಗಟ್ಟ ಬಳಿ ಇರುವ ಹಜರತ್ ಸೈಯದ್ ಮೊಹಿದ್ದೀನ್ ಶಾವಲಿ ದರ್ಗಾದಲ್ಲಿ ಮೊಹರಂ ಆಚರಣೆಯನ್ನು ಸಡಗರ ಸಂಭ್ರಮದಿಂದ ಭಾವೈಕ್ಯತೆಯಿಂದ ಆಚರಿಸಲಾಯಿತು. ಮುನ್ನೂರ ಹದಿಮೂರು ವರ್ಷಗಳ ಇತಿಹಾಸವಿರುವ ಹಜರತ್ ಸೈಯದ್ ಮೊಹಿದ್ದೀನ್ ಶಾವಲಿ ದರ್ಗಾದಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ್ ಎಂಬ ಯಾವುದೇ ಜಾತಿ ಧರ್ಮಗಳ ಭೇದವಿಲ್ಲದೆ ಭಾವೈಕ್ಯತೆಯಿಂದ ವಿವಿಧ ಆಚರಣೆಗಳನ್ನು ಮಾಡಿಕೊಂಡು ಬಂದಿದ್ದು, ಮೊಹರಂ ಹಬ್ಬದ ಪ್ರಯುಕ್ತವಾಗಿ ಹತ್ತನೇ ತಾರೀಕಿನಿಂದ ಇಂದಿನವರೆಗೆ ಏಳು ದಿನಗಳ ಕಾಲ ಹಸ್ತಗಳನ್ನು ಕೂರಿಸಿ ಪ್ರತಿನಿತ್ಯ ವಿಶೇಷ ಪೂಜೆ, ಪ್ರಾರ್ಥನೆ, ಆರಾಧನೆಗಳನ್ನು ಮಾಡುತ್ತಾ ಬಂದಿದ್ದು, ಇಂದು ಮೊಹರಂ ಕೊನೆಯ ದಿನದ ಅಂಗವಾಗಿ ಅಟ್ಟೂರು ನಿಡಗಟ್ಟ ಗ್ರಾಮಗಳ ಪ್ರಮುಖ ರಸ್ತೆಯಲ್ಲಿ ಹಸ್ತಗಳನ್ನು ಮೆರವಣಿಗೆ ಮಾಡುವ ಮುಖಾಂತರವಾಗಿ ಆಗಮಿಸಿದ್ದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗ ಮಾಡುವ ಮುಖಾಂತರವಾಗಿ ಪ್ರಾರ್ಥನೆಗಳನ್ನು ಮಾಡಿ ಮೊಹರಮನ್ನು ಆಚರಿಸಲಾಗಿದೆ. ಮುನ್ನೂರ ಹದಿಮೂರು ವರ್ಷಗಳ ಹಿಂದೆ ಮದೀನಾದಿಂದ ಆಗಮಿಸಿದ ಫಕೀರರೊಬ್ಬರು ಈ ಒಂದು ಗುಂಡು ತೋಪಿನ ಈ ಒಂದು ಪ್ರದೇಶದಲ್ಲಿ ನೆಲೆಸಿದ್ದು, ಅವರು ಮಲಗಿದ್ದ ಸಂದರ್ಭದಲ್ಲಿ ರಾತ್ರಿ ಪೂರ ಸಾಕಷ್ಟು ಮಳೆ ಬಿದ್ದರೂ ಕೂಡ ಅವರು ಮಲಗಿರುವ ಸ್ಥಳದಲ್ಲಿ ಅವರ ಮೇಲೆ ಒಂದು ಹನಿಯೂ ಕೂಡ ಮಳೆ ಬೀಳದೆ ಒದ್ದೆ ಆಗದೆ ಇದ್ದುದನ್ನು ಗಮನಿಸಿದ ಸ್ಥಳೀಯರು ಆ ಫಕೀರರ ಅಂತ್ಯ ಸಂಸ್ಕಾರವನ್ನು ಇಲ್ಲಿ ಮಾಡಿ ಅಂದಿನಿಂದ ಇಂದಿನವರೆಗೆ ದರ್ಗಾದ ರೀತಿಯಲ್ಲಿ ಪೂಜೆಗಳನ್ನು ಸಲ್ಲಿಸಿಕೊಂಡು ಬಂದಿದ್ದು, ಆಗಮಿಸುವ ಲಕ್ಷಾಂತರ ಭಕ್ತಾದಿಗಳ ಎಲ್ಲ ಕಷ್ಟಗಳು ಪರಿಹಾರವಾಗಿದ್ದು, ಇಂದಿಗೂ ಸಹ ಕರ್ನಾಟಕ, ತಮಿಳುನಾಡು, ಕೇರಳ, ಪಕ್ಕದ ಆಂಧ್ರ ಸೇರಿದಂತೆ ವಿದೇಶಗಳಿಂದಲೂ ಕೂಡ ಈ ಒಂದು ದರ್ಗಾಕ್ಕೆ ಭಕ್ತಾದಿಗಳು ಆಗಮಿಸಿ ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡಿದ್ದಾರೆ.
ಇವತ್ತಿನ ದಿನ ಮೊಹರಂ ಹಬ್ಬ ಅಂತ ಶಹಾದತ್ ಅಂತೇಳ್ಬಿಟ್ಟು ಹತ್ತನೇ ತಾರೀಕು ಶಹಾದ ಶಹಾದತ್ತು. ಮತ್ತು ಹಿಂದೂ ಮುಸ್ಲಿಮು ಎಲ್ಲರೂ ಇಲ್ಲಿ ಬಂದು ಮತ್ತು ಒಂದು ಪೂಜೆ ಇವತ್ತು ನಾವು ಹತ್ತನೇ ತಾರೀಕು ರಮ್ ಮೊಹರಂ ಅಂತ ಹಸ್ತುಗಳೆಲ್ಲ ಕೂರಿಸಿ ಎಲ್ಲರೂ ದೂರ ದೂರದಿಂದ ಬ ದೂರ ದೂರದಿಂದ ಬಂದಿರತಕ್ಕಂಥ ವ್ಯಕ್ತಿಗಳು ಮತ್ತು ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಇಲ್ಲಿ ಬರ್ತಾ ಇದ್ದಾರೆ. ಮತ್ತು ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿ ನಿಡಗ ಅಟ್ಟೂರು ನಿಡಗಟ್ಟ ಇರತ್ತ ಅಟ್ಟೂರದಲ್ಲಿ ಇರತಕ್ಕ ದರ್ಗಾ ಸೈಯದ್ ಹಜರತ್ ಮಹಿದೀನ್ ಶಾ ವಲಿ ನಿಡಗಟ್ಟ ಅಟ್ಟೂರದಲ್ಲಿ ಇರತಕ್ಕ ದರ್ಗಾ ಇದು. ಕೋಲಾರ ರಸ್ತೆದಲ್ಲಿ ಹೊಸಕೋಟೆಯಿಂದ ಎಂಟು ಕಿಲೋಮೀಟರ್ದಲ್ಲಿ ಇರತಕ್ಕ ದರ್ಗಾ.
ಔಟ್ ಆಫ್ ಕಂಟ್ರಿನಿಂದ, ಭಾರತ್ ಭಾ ದೇಶದಿಂದ, ಹೊರದೇಶದಿಂದ
ಮದೀನಾ ಮದೀನಾ
ಮದೀನೆ ಅವರು ಸಹ ಕೂಡ ಮುನ್ನೂರ ಹದಿಮೂರು ವರ್ಷ ಆಯಿತು ಬಂದಿಲ್ಲಿ. ಒಂದು ಹುಲ್ಮನೆ ಇತ್ತು ಮುಸಲ್ಮಾನರು, ಅಲ್ಲಿ ಹುಲ್ಮನೆಗೆ ಹೋದರು, ಸ್ವಲ್ಪ ತೀಟೆ ಕೊಟ್ಟರು. ಅಲ್ಲಿಂದ ವಾಪಸ್ ಬಂದು ಇನ್ನೊಂದು ಮನೆಗೆ ಹೋದರು. ಅವರು ಲಿಂಗಾಯತರು ಅಜ್ಜಿ ಅವ್ರಿಗೆ ಹಾಲು ಕೊಟ್ಟರು. ಹಾಲು ಕುಡ್ಕೊಂಡು ಈ ಕಾಡಿಗೆ ಬಂದರು. ಬಂದ ಮೇಲೆ ಈಜಿ ತೋಪಿದು, ಈಜಿ ತೋಪು, ಕಳ್ಳು ಮುಳ್ಳು ಹಾವುಗಳು ಎಲ್ಲ ಇದ್ದಿದ್ದ ಜಾಗ ಇದು. ನಾನು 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 ಎಂಟು ವರ್ಷ ಹುಡುಗನಿಂದ ಇರತಕ್ಕದಲ್ಲಿ ನಾವು ಹಾವುಗಳು, ಮಂಡಲ್ ಹಾವುಗಳು ನೋಡಿರ್ತಕ್ಕದ. ಮುನ್ನೂರ ಹದಿಮೂರು ವರ್ಷ ಆಯಿತು ಅವ್ರು ಬಂದು. ತಲೆ ಕೆಳಗಡೆ ಬುಕ್ ಮಾಡ್ಕೊಂಡು ಬುಕ್ ಮಾಡ್ ಬುಕ್ ಮಾಡ್ಕೊಂಡು ಮಲಗಿದ್ರು. ಹಳ್ಳ ದಿನ್ನೆ ಇತ್ತು, ಈಜಿ ತೋಪು, ಕಾಡಿದು, ಗುಂಡು ತೋಪು. ಆವಾಗ ಒಂದು ಎಷ್ಟು ಜಾಗ ಅವರು ಮಲಗಿದ್ರು, ಒಂದು ಚುಕ್ಕೆ ಅವ್ರ ಮೇಲೆ ನೀರು ಬಿದ್ದಿಲ್ಲ. ರಾತ್ರಿ ಎಲ್ಲ ವಿಪರೀತಿ ಏಳು ಪದ ಮಳೆ ಅಂತೆ ಆ ಕಾಲದಲ್ಲಿ.
ಏಳು ಅದ ಏಳದ ಮಳೆ.
ಏಳು ಪದ ಮಳೆ ಬಿದ್ದಿರೋ ರಾತ್ರಿ ಎಲ್ಲ ಅವ್ರು ಬಿದ್ದರೆ ತಲೆ ಕೆಳಗಡೆ ಬುಕ್ಕು ತಗೊಂಡು ಮಲಗಿದ್ದಾರೆ. ಒಂದು ಚುಕ್ಕೆ ಅವ್ರ ಮೇಲೆ ಒಂದು ಚುಕ್ಕೆ ನೀರು ಬಿದ್ದಿಲ್ಲ. ಆ ಕಡೆ ಈ ಕಡೆ ನೀರು ಹೋಗ್ಬಿಟ್ಟಿದ್ರು. ಬೆಳಿಗ್ಗೆ ಜಾಬದಲ್ಲಿ ಕಾಕಿಗಳು ಮತ್ತೆ ಕೂಗೋ ಟೈಮ್ದಲ್ಲಿ ಬಂದು ಅಜ್ಜಿ ನೋಡಿ ನಮ್ಮ ಹಿರಿಯರಿಗೆ ಹೇಳಿ, ಸ್ವಾಮಿ ಯಾರೋ ಸಾಧು ಬಂದಿದ್ದಾನೆ, ಯಾರೋ ಗುರು ಫಕೀರ್ ಬಂದಿದ್ದಾನೆ, ಈ ರೀತಿ ಇಲ್ಲಿ ನಡೀತಿದೆ, ಅವ್ರು ಎಷ್ಟು ಜಾಗ ಮಲಗಿದ್ದಾರೆ, ಒಂದು ಚುಕ್ಕೆ ಅವ್ರು ನೀರು ಬಿದ್ದಿಲ್ಲ ಅಂತೇಳಿ ಆಮೇಲೆ ನಮ್ಮ ಹಿರಿಯರಿಗೆ ಹೇಳಿ ಆಮೇಲೆ ಅವರು ಸಮಾಧಿಯನ್ನು ಮಾಡಿದ್ದಾರೆ. ಹದಿನೈದನೇ ತಾರೀಕಿನಿಂದ ನಾವು ಹದಿನೇಳನೇ ತಾರೀಕಿನಿಂದ ಮತ್ತೆ ನಾವು ಅಸ್ಥಿಗಳ ಪೂಜೆಗಳೆಲ್ಲ ಮಾಡಿಕೊಂಡು ಬಂದಿದ್ದೀರಿ. ಆ ಆ ಫಕೀರು ದೇವ್ರದ್ದು ಆಶೀರ್ವಾದ ಎಲ್ಲರಿಗೂ ಆಗಲಿ, ಒಳ್ಳೇದಾಗಲಿ, ಹಿಂದೂ ಆಗಲಿ ಮುಸಲ್ಮಾನ್ ಆಗಲಿ ಎಲ್ಲಕ್ಕೂ ಒಳ್ಳೇದಾಗಲಿ ಅಂತ ಇವತ್ತು ಮೊಹರಂ ಶುಭಾಶಯ ಆಗಲಿ ಎಲ್ಲರಿಗೂ. ಇಡೀ ಕರ್ನಾಟಕ ಆಗ್ಬೋದು, ಭಾರತ ದೇಶ ಆಗ್ಬೋದು, ಔಟ್ ಆಫ್ ಕಂಟ್ರಿ ಆಗ್ಬೋದು, ಯಾವುದೇ ನಮ್ಮ ಜಿಲ್ಲೆ ಹೊಸ್ತಾವರಿ ಜಿಲ್ಲೆ ಇರ್ಬೋದು, ಬೆಂಗಳೂರು, ಕೋಲಾರ, ಮೆಡ್ರಾಸು, ಮೈಸೂರು, ಬೆಂಗಳೂರು ಎಲ್ಲ ಕಡೆನೂ, ಮತ್ತು ತಮಿಳ್ನಾ ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ಯಾವುದೇ ದೇಶ ಔಟ್ ಆಫ್ ಕಂಟ್ರಿದಲ್ಲಿ ಆಗಲಿ, ಔಟ್ ಆಫ್ ಕಂಟ್ರಿದಲ್ಲಿ ಆಗಲಿ, ಕರ್ನಾಟಕದಲ್ಲಿ ಆಗಲಿ, ಭಾರತ ದೇಶ ಆಗಲಿ, ನಮ್ಮ ಜಿಲ್ಲೆ ದಾಸರಳ್ಳಿ ಅಂತ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲರಿಗೂ ಶಾಂತಿ ಆಗಲಿ ಅಂತ, ಒಳ್ಳೇದಾಗಲಿ ಅಂತ. ಇಲ್ಲಿ ಮಕ್ಕಳಿಲ್ಲದವರಿಗೆ ಮಕ್ಕಳಾಗ್ತದೆ, ಆರೋಗ್ಯ ಇಲ್ಲ ಗಾಳಿ ಶ್ರೇಷ್ಠವ್ರಿಗೆ ಕೇಸು ಪ್ರತಿಯೊಂದು ಇಲ್ಲಿ ಯಾರು ಬಂದು ಕೇಳ್ತಾರೋ ಅವ್ರು ಬಂದು ಕೇಳ್ಕೊಂಡು ಹೋಗ್ತಾರೆ. ಆ ಭಗವಂತ ಮೇಲೆ ಇರೋನು ಶಿವನು ಎಲ್ಲ ಒಂದೇ, ಅಲ್ಲಾನು ಒಂದೇ, ಶಿವನು ಎಲ್ಲ ಒಂದೇ. ನಾವು ಜಾತಿ ಭೇದಿ ನಾವು ಧರ್ಮ ಮಾಡಿರೋದು ಒಂದು ಎಕ್ಸು ಒಂದು ಗಂಡಸಿರೋದು, ಒಂದು ಗಂಡಸು ಅನ್ಸು. ನಮ್ಮ ಮುಸಲ್ಮಾನದಲ್ಲಿ ಶೇಖು, ಸೈಯದು, ಫಟಾನು, ಬೇಗ್ ಅಂತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಕುರುಬರಂತೆ, ಗೌಡ್ ಹೊಲ್ಕ ಕುರುಬರಂತೆ, ಎಷ್ಟಿ ಅಂತೆ, ಲಿಂಗಾಯತರಂತೆ, ಆಚಾರಂತೆ, ಮತ್ತು ಬೆಲ್ಕೊಡು ಗೌಡ್ರು ಅಂತಾರೆ. ಈ ರೀತಿ ಧರ್ಮ ನಾವು ಮಾಡಿರೋದು. ಒಂದು ಹೆಂಗಸು ಒಂದು ಒಂದು ಹೆಂಗಸು ಒಂದು ಗಂಡಸು ಮಾತ್ರ ಸೃಷ್ಟಿ. ದೇವರು ಭಗವಂತನು ನಮಗೆ ಮಣ್ಣು ಬೊಂಬೆದಲ್ಲಿ ಒಂದು ಹೆಂಗಸು ಒಂದು ಗಂಡಸಿಗೆ ಹುಟ್ಟಿ ಒಂದು ಇದು ಪ್ರಾಣ ಒಂದು ಇದು ಹಾಕ್ಬಿಟ್ಟು ಆತ್ಮ ಹಾಕ್ಬಿಟ್ಟು ನಮಗೆ ಪ್ರಪಂಚದಲ್ಲಿ ಕಳಿಸಿದ್ದಾರೆ.
ವಿಚಾರದಲ್ಲಿ ಬಂದು ಇಲ್ಲಿ ಅಟ್ಟೂರದಲ್ಲಿ ಬಾಬಾ ಅವರು ನನ್ನ ಕನಸಲ್ಲಿ ಬಂದು ಹೇಳಿದ್ಕ ಇಲ್ಲಿ ಎಲ್ಲ ಹಸ್ತಗಳು ಮಡಗಿ ಪೂಜಾ ಎಲ್ಲ ಮಾಡೋದಕ್ಕೆ, ಪಾತ್ಯ ಮಾಡೋದಕ್ಕೆಲ್ಲಕ್ಕೂ ಸೇರಿ ಜನ ಆಶೀರ್ವಾದಿಸ್ತಿದ್ದಾರೆ. ಅದರಲ್ಲಿ ನಾನು ಬಂದು ಸರ್ವರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊತಾ ಇದ್ದೀನಿ. ಅದರಲ್ಲಿ ಅಟ್ಟೂರು ಬಾಬಾ ಅವರು ನನ್ನ ಕನಸಲ್ಲಿ ಬಂದು ಹೇಳಿ ಎಲ್ಲ ವಿಚಾರಗಳು ಸರ್ವರಿಗೂ ನಾನು ಆಶೀರ್ವಾದಿಸ್ತಾ ಇದ್ದೀನಿ ಅಂತ ಅಟ್ಟೂರು ಬಾಬಾಗಳು ಇಡೀ ಈ ಜಗತ್ತಿಗೆ ಒಂದು ಮಹಿಮೆ ತೋರಿಸ್ತವ್ರೆ. ಅದರಲ್ಲಿ ಅವರನ್ನು ನಾನು ಸ್ತೋತ್ರ ಮಾಡಿ ಪಾತ್ಯ ಮಾಡಿ ಸರ್ವರಿಗೂ ಕಷ್ಟಗಳು ಪರಿಹರಿಸ್ತವ್ರೆ. ಅಟ್ಟೂರು ಬಾಬಕ್ಕೆ ವಂದನೆಗಳು.
आलुल्लाह कलामुल्लाह सदके हो यादुल्लाह इब्राहिम खलीलुल्लाह आया है रसूल अल्लाह।
ला इलाहा इल्लल्लाह, ला इलाहा इल्लल्लाह।
का जोड़ा
तुमने पहना है शादी का जोड़ा,
ओ तुमने पहना है शादी का जोड़ा, अब कपल वो तुम्हारा बनेगा।
अब कफन वो लाएगी बुरका खून में डूबा हुसैन का।
इनका ये जमीन खो दिए, जमीन खो दिए, कहीं कंकड़ कहीं पत्थर निकलते हैं। करबला की जमीन खो दिए, शहीदों के सर निकलते हैं।
करबला की जमीन खो दिए, शहीदों के सर।
बांध कर अब शहादत का सेहरा, कर अब शहादत का सेहरा, वो रन में शब्बीर दूल्हा बनेगा।
बांध कर रंग में शबीर दूल्हा बनेगा,
बांध कर अब शहादत का सेहरा,
वो रंग में शबीर दूल्हा बनेगा,
वो बांध कर अब शहादत का सेहरा, रन में शब्बीर दूल्हा बनेगा।
वो रंग में शबीर दूल्हा बनेगा, वो रंग में शबीर दूल्हा बनेगा।
वो तीनों पर जान दे, ईमान पर जान दे गए, बादशाह करबला का बनेगा।
ईमान पर ईमान पर जान बादशाह करबला का बनेगा। ईमान पर जान बादशाह करबला का बनेगा।
ओ रंगी कासिम को देकर इजाजत, बीबी बानू ये कहती थी रोकर।
बीबी बानू ये कहती थी रोकर, बीबी बानू ये कहती थी रोकर।
ओ रंगी कासिम को देकर इजाजत, बीबी बानू ये कहती थी रोकर।